ವಿದ್ಯಾರ್ಥಿಗಳು, ಈ ದಿವಸ ನಾವು ಹಿಂದಿನ ಪೀರಿಯಡ್ನಲ್ಲಿ ತ್ರಿಕೋನಮಿತಿಯ ಲೆಕ್ಕಗಳ ಅನ್ವಯಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಈ ದಿವಸ ನಾವು one by cos A plus sine A plus one by cos A minus sine A is equal to two cos A by two cos square A minus ಒಂದು ಎಂದು ಸಾಧಿಸಿ ಅಂತ ಇದೆ. ಇದನ್ನು ನಾನು ತಗೊಂಡಿದ್ದೀನಿ. ಫಸ್ಟ್ ಬಂತು ನಾವು ಎಡಗಡೆ ಭಾಗವನ್ನು ತಗೊಳ್ಳೋಣ. One by cos A plus sine A plus one by cos A minus sine A. ಇವೆರಡನ್ನು ಲಾಸ ತಗೊಂಡ್ಬಿಟ್ರೆ cos A plus sine A into cos A minus sine A. ಅಲ್ಲಿಗೆ ಮೊದಲನೇದು ಕ್ಯಾನ್ಸಲ್ ಆಗಿ ಎರಡನೇದು ಉಳ್ಕೊಳ್ಳುತ್ತೆ. Cos A minus sine A plus ಇದು ಇದು ಕ್ಯಾನ್ಸಲ್ ಆಗುತ್ತೆ, ಫಸ್ಟ್ನೇದು ಉಳ್ಕೊಳ್ಳುತ್ತೆ, cos A plus sine A. ಅಲ್ಲಿಗೆ minus sine A plus sine A cancel. ಉಳಿತಕ್ಕಂಥದ್ದು ನಮಗೆ two cos A, two cos A ಉಳಿತು, divide by cos A plus sine A into cos A minus sine A. ಇಲ್ಲಿ ನಮಗೆ A plus B into A minus B is equal to A square minus B square ಸೂತ್ರಕ್ಕೆ ಈ ಕೆಳಗಿರ್ತಕ್ಕಂಥ ಛೇದದ ಭಾಗ ನಮಗೆ ಬರುತ್ತೆ. ಅದನ್ನು ನಾವು ಇಲ್ಲಿ ಅನ್ವಯಿಸ್ಕೊಳ್ಳೋಣ. Is equal to two cos A divide by ಏನು ಬರುತ್ತೆ ನಮಗೆ? Cos square A minus sine square A is equal to two cos A divide by cos square A minus sine square A ಇದೆಯಲ್ಲ, ಇದನ್ನು ನಾವು ಇದರ ಪ್ರಕಾರ sine square A plus cos square A is equal to one ಇದೆ. ಅದನ್ನೇ ನಾವೇನು ಮಾಡ್ಬೋದು? Cos square A is equal to one minus sine square A. ಅಂದರೆ ಒನ್ ಮೈನಸ್ ಸೈನ್ ಸ್ಕ್ವೇರ್ ಬದಲಿ ನಾವು ಕಾಸ್ ಸ್ಕ್ವೇರ್ ಅಂತ ಹೇಳಿ ತಗೋಬೋದು. ಹಾಗೆಯೇ ಸೈನ್ ಸ್ಕ್ವೇರ್ ಎ ಬದಲಿ one minus cos square A ಅಂತ ತಗೋಬೋದು. ಇಲ್ಲಿ ನಾನು ಸೈನ್ ಸ್ಕ್ವೇರ್ ಎ ಬದಲಿ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಎಯನ್ನು ತಗೊಳ್ತೀನಿ. ಅಲ್ಲಿಗೆ into one minus One minus cos square A is equal to two cos A divide by cos square A. ಅಲ್ಲಿಗೆ ಏನಾಗುತ್ತೆ? Minus one minus into minus plus cos square A ಆಯಿತು. Is equal to ನನಗೆ ಬರ್ತಕ್ಕಂಥದ್ದು two cos A divide by cos square A. Cos square A ಅಂದರೆ two cos square A minus one. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ನಾವು ಹಿಂದೆ ನಮಗೆ ಬೇಕಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನೋಡಿದರೆ ಇಲ್ಲಿ ನಮಗೆ ಸಿಗುತ್ತೆ. ಇದು ನಾವು ತಿಳ್ಕೊಳ್ಳೋಣ. ಈಗ ಎರಡನೇ ಲೆಕ್ಕ ತಗೊಳ್ಳೋಣ. Cosecant A minus cot A is equal to sine A by one plus cos A ಎಂದು ಸಾಧಿಸಿ ಅಂತ ಇದೆ. ಇದನ್ನು ಎಡಗಡೆ ಭಾಗವನ್ನು ನಾವು ತಗೊಂಡ್ರೆ cosecant A minus cot A, ಇಲ್ಲಿ ಕೋಸಿಗೆಂಟ್ ಎ ವಿಲೋಮವನ್ನು ಒನ್ ಬೈ ಸೈನ್ ಎ ಅಂತ ಬರಿಬೋದು. ಹಾಗೆಯೇ ಕಾಟ್ ಎನ cos A by sine A ಅಂತ ತಗೋಬೋದು. ಅದನ್ನು ಇಲ್ಲಿ ಚೇಂಜ್ ಮಾಡ್ಕೊಳ್ಳೋಣ. One by sine A minus cos A by sine A divide by sine A ಲಾಸ ತಗೊಂಡ್ರೆ is equal to one minus cos A ಆಯಿತು. ಇದಕ್ಕೆ ಏನು ಮಾಡೋಣ? ಸೈನ್ ಎದಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸಿಬಿಡೋಣ. ಅಲ್ಲಿ ನಮಗೆ ಏನು ಬರುತ್ತೆ? Sine A into one minus cos A divide by sine square A ಉಳಿತು. ಆವಾಗ sine A is equal to sine A into one minus cos A divide by sine square A ಅಂದರೆ ನಮಗೆ ಗೊತ್ತಿದೆ ಸೂತ್ರ ಯಾವುದಿರ್ತಕ್ಕಂಥದ್ದು, sine square A plus cos square A is equal to one ಇದೆ. ಇಲ್ಲಿ ಸೈನ್ ಸ್ಕ್ವೇರ್ ಎ ಇದೆ. ಸೈನ್ ಸ್ಕ್ವೇರ್ ಎ ಬದಲಿ one minus cos square A ಅಂತ ಬರ್ಕೋಬಹುದು. ಹಾಗಾಗಿಬಿಟ್ಟು ಇಲ್ಲಿ ಸೈನ್ ಸ್ಕ್ವೇರ್ ಎ ಬದಲಿ one minus cos square A ಅಂತ ತಗೊಳ್ಳೋಣ. ಇದನ್ನು ಒಂದು square minus cos square A ಅಂತ ತಗೊಂಡ್ರೆ ಇದು A square minus B square ಸೂತ್ರಕ್ಕೆ ಬರುತ್ತೆ. ಆವಾಗ A plus B into A minus ಬಿಗೆ ನಾವು ತಗೋಬೋದು. ಅದನ್ನೇ ಇಲ್ಲಿ ಬರ್ಕೊಳ್ಳೋಣ.
ಇಲ್ಲಿ sine A one minus cos A, sine A into one minus cos A divide by one minus cos ಸ್ಕ್ವೇರ್ನ ನಾವೇನು ಬರೀಬೋದು? One plus cos A into one minus cos A ಅಂತ ಬರಿಬೋದು. ಆವಾಗ one minus cos A, one minus cos A cancel ಆಗುತ್ತೆ. ಉಳಿತಕ್ಕಂಥದ್ದು ನಮಗೆ ಬೇಕಾಗಿರ್ತಕ್ಕಂಥ sine A divide by one plus cos A ಉಳಿತಕ್ಕಂಥದ್ದು. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶವನ್ನು ನಾವು ನೋಡೋದಕ್ಕೆ ಬರುತ್ತೆ. ಅಂದರೆ ಮೊದಲನೇ ಲೆಕ್ಕ ಇದಿರ್ತಕ್ಕಂಥದ್ದು sine A one plus cos A, ಅದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನಮಗೆ ಬೇಕಾಗಿರೋದು ಕೂಡ sine A one plus cos A. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.